ಭಕ್ತಿಗೆ ಶರಣು ಶರಣಾರ್ಥಿ, ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಜೀವನ ಅಶಾಂತಿ. ಜೀವನ ಅಶಾಂತಿ ಇವತ್ತಿನ ವಿಷಯ. ಜೀವನ ಅದ್ಭುತ ಜೀವನ, ಅನಂತ ಅಪರಂಪಾರ ಅಂತ. ಜೀವನದೊಳಗೆ ಯಾವಾಗ ಈ ಸರಿ ಸಿಕ್ಕ್ಯದೋ ಇದಕ್ಕಿಂತಲೂ ಶ್ರೇಷ್ಠವಾದ ಜೀವನದೊಳಗೆ ಮತ್ತೆ ಯಾವ ಪದವಿ ಇಲ್ಲ, ಯಾವ ಚೀಸ್ ಇಲ್ಲ. ಪರಮಾತ್ಮ ಅನುಕಂಪ ಅದ, ಪರಮಾತ್ಮ ಕೃಪಾ ಅದ, ನಮ್ಮ ಜೀವನದೊಳಗೆ ಅತಿ ಶ್ರೇಷ್ಠ ಅದ. ಇಂಥ ಜನ್ಮ ಸಿಕ್ಕ್ಯದ, ನಮಗೇನು ಬೇಕು ಮತ್ತೆ? ಬೇಕು ಎಲ್ಲ ಕೊಟ್ಟನ ಭಗವಂತ, ನಮ್ಗೆ ಬೇಕು ಒಂದು ಸಂಘ. ಸಂಘದಿಂದಲೇ ಕೀರ್ತಿ, ಸಂಘದಿಂದಲೇ ಕಿಮ್ಮತ್ತು, ಸಂಘದಿಂದಲೇ ಮಹಾಂತ, ಸಂಘದಿಂದಲೇ ಮಧುರ ಮಧುರ, ಸಂಘದಿಂದಲೇ ಅದ್ಭುತ, ಸಂಘದಿಂದಲೇ ಮಹಾತ್ಮ, ಸಂಘದಿಂದಲೇ ಮಹಾಂತ, ಸಂಘದಿಂದಲೇ ಮಂಗ, ಸಂಘದಿಂದಲೇ ಎಲ್ಲ ಜೀವನದ ಸಂಘದಿಂದಲೇ. ಜೈಸ ಸಂಘ ವೈಸಾ ರಂಗ. ಜೀವನದೊಳಗೆ ನಾವು ಅಶಾಂತಿ ಯಾಕ, ಯಾನ್ ಕಾರಣಕ್ಕಂತ ಕೇಳಿದ್ರೆ, ಈ ಸಂಸಾರ ಮತ್ತೆ ಹಿಂಗದ ಅಂತ ಕೇಳಿದ್ರೆ, ಸಂಸಾರ ಓಡತ್ತದ, ಭಾಳ ಓಡತ್ತದ. ಸಂಸಾರ ಭಾಳ ಓಡತ್ತದ, ಸಂಸಾರ ಹಿಂದೆ ನಾವು ಓಡತ್ತೀವಿ. ಸಂಸಾರ ಹಿಂದೆ ನಾವು ಓಡತ್ತೀವಿ. ಯಾವಾಗ ನಾವು ತಿಳ್ಕೊಂಡು ನಮ್ಮ ನಾವು ನಡಿತೇವೋ ಸಂಸಾರ ನಮ್ಮ ಹಿಂದೆ ನಡೀತದೆ. ನಾವು ನೆರಳಿ ಹಿಂದೆ ನಡಿತೇವಿ, ನೆರಳ ನಮ್ಮ ಹಿಂದೆ ಅದ, ನಮ್ಮದೇ ನೆರಳದ, ನಮ್ಮದೇ ಪ್ರಭಾವ ಅದ. ಬಟ್ ನಮ್ಮ ನಾವು ನಡಿತೇವೆ, ನೆರಳೆ ಹಿಂದೆ ನಡೀತೀವಿ. ನೆರಳಿನ ನಾವು ಏಟ್ ಹೋಯ್ತೇವೋ ನೆರಳು ಮುಂದಕ್ಕೆ ಹೋಯ್ತದ, ನೆರಳಿಂದ್ರಲ್ಲ ನಾವು ನಿಂತಿರ್ತದೆ ಮತ್ತು ನಾವು ನಡೀತೇವೆ. ಸಂಸಾರ ಒಂದು ನೆರಳಿದ್ದಪ್ಪ ಅದ. ಇಲ್ಲಿ ತನಕ ಯಾರ ಕೈದಾಗ ಬಂದಿಲ್ಲ, ಯಾರ ಕೈ ಸಿಕ್ಕಿಲ್ಲ, ಸಿಗೋದೂ ಇಲ್ಲ. ಓಡೇ ಓಡುತ್ತೆ, ಓಡೇ ಓಡೋದು, ಓಡೇ ಓಡೋದು. ಇಲ್ಲಿ ನಾವು ಯಾವಾಗಲೂ ಜೀವನದಾಗ ಛತ್ತೀಸ್ಗಢ ಆ ಕಡೆ ಮಾಡಿದ್ದೀವಿ. ನಾವು ಮೂರು ಆರು ಛತ್ತೀಸ್. ಅವನ ಬೆನ್ ಇವನ್ ಬೆನ್ ಹತ್ತಿಂದೆ, ಆರದು ಮೂರದು ಬೆನ್ನಿಗೆ ಬೆನ್ ಹತ್ತಿರು ಎಂದು ಕಲ್ತಿರ್ತಿದ್ರು. ಯಾವಾಗ ರಾಜಾರಾಮ್ ಪ್ರಭು ರಾಜ್ಭರ ಬಿಟ್ಟು ಮನೆ ಬಿಟ್ಟು ಎಲ್ಲ ಬಿಟ್ಟು ಹೊರಗೆ ಹೋಗೋ ಟೈಮ್ನೊಳಗೆ ರೆಡಿಯಾಗಿರು. ಆ ಟೈಮ್ನಾಗ ಸೀತಾಮಾತೆ ಕೇಳಿದ್ರು, ನಾವೇ ಬರ್ತಾನೆ ಸರಿ ಕೇಳಿನಾಗ ಕ್ವಶನ್ ಬಂತಲ್ಲಿ, ಬರ್ಲಾಕ ನೀ ಬರ್ಲೆಮ್ಮ ಮಾತಿಲ್ಲ ಬರ್ತಿ ಓಕೆ, ಬಟ್ ನಾನು ನೀತಿ ನಿಯಮ ಪಾಲನೆ ಮಾಡ್ಬೇಕಾಗ್ಯದ. ನಾನು ನೀತಿ ನಿಯಮ ಪಾಲನೆ ಮಾಡ್ರೆ ಮಹತ್ವದ ಇಲ್ಲ. ಅಂದಾಗ ಅಲ್ಲಿ ಏನು ಅನ್ಸಿಲ್ಲ ಜಾಗದಾಗ. ಹ್ಞೂ ಅಂದರು, ಹ್ಞೂ ಅಂದರು, ಬರ್ತಾ ಅಂದರು. ನೀವು ಹ್ಯಾಂಗಂದ್ರೆ ಹ್ಯಾಂಗೆ, ಚಪ್ಪಲಿ ಹಾಕ್ಬೇಡ ಚಪ್ಪಲಿ ಹಾಕ್ಬೇಡ, ಒಂದೇ ಸೀರೆ ಒಂದೇ ಸೀರೆ ಒಂದೇ ಹ್ಯಾಂಗಂದ್ರೆ ಹಂಗೆ, ನಾ ಹ್ಯಾಂಗಂತ ಹಂಗಂದ್ರು, ಅವ್ರು ಹ್ಯಾಂಗಂದ್ರೆ ಹಂಗಂದ್ರು. ನನ್ನ ಸಲ ಗಂಡ ಸತ್ತ, ಗಂಡ ಸಲಕ ಹೆಂಡತಿ ಸತ್ತಳು. ಆ ಶಬ್ದ ಆ ಸೀತಾಮಾತೆ ಅಂದಿಲ್ಲ. ಇಲ್ಲಿ ಸಮಸ್ಯೆ ಅರ್ಥ ಆಗ್ತದೆ. ಇಲ್ಲಿ ಬಿಡ್ಲಕ್ಕಾಗಲ್ಲ. ಈ ಹೋದೊಳಗೆ ಬಂದು ನಾವು ಯಾರಿಗೆ ಯಾರು ಬಿಡ್ಲಕ್ಕಾಗಲ್ಲ. ಇಲ್ಲಿ ಬಿಟ್ಟಿಲ್ಲ ಯಾರಿಗೂ ನಾವು. ಸಿಸ್ಟಮ್ದ ಫರ್ಕದ ಫರ್ಕದ, ಇಲ್ಲಿ ಮಂತಂದ ಫರ್ಕದ, ತಿಳ್ಕೊಂಡ್ ಫರ್ಕದ. ಹೆಂಗಂತ ಕೇಳಿದ್ರೆ, ಜೀವನದಾಗ ನಾವು ಏನು ಪ್ರಾಪ್ತಿ ಮಾಡಿದೆವು, ಈ ಪ್ರಾಪ್ತಿ ನಾವು ಎಷ್ಟು ಪ್ರಾಪ್ತಿ ಮಾಡಿದ್ದು ಇಲ್ಲದ, ನೆಳ್ಳದ ಇಲ್ಲದ, ಇದು ಮಣ್ಣದ. ಮಣ್ಣು ಎಡಿ ಬಿ ಚಂದದ ಮಣ್ಣು, ಮಣ್ಣು ಮಣ್ಣು ಮಣ್ಣೆ ಮಣ್ಣು ಮಣ್ಣೆ ಅದ, ಇಲ್ಲೇ ಅದ. ಜೀವಾತ್ಮ ಜೀವಾತ್ಮೆ ಅದ. ಜೀವಾತ್ಮ ಯಾವ ಎತ್ತರ ಗುಂಜದ, ಮ್ಯಾಗ ಗುಂಜದ, ಕೆಳಗೆ ಯಾರು ಗುಂಜಿಲ್ಲ. ದೀಪದೊಳಗೆ ಎಣ್ಣೆ ಹಾಕಿ ದೀಪ ಹಚ್ಚ್ರಿ, ಪಣತಿ ಕೆಳಗಿರ್ತದ, ಜ್ಯೋತಿ ಒಳಗಿರ್ತದ, ಬತ್ತಿ ಹಚ್ಚಿದ್ದು ಜ್ಯೋತಿ ಮ್ಯಾಗಿರ್ತದ, ಪಣತಿ ಕೆಳಗಿರ್ತದ. ಅದಕ್ಕೆ ಉಳ್ಳೆ ಉಲ್ಟಾ ಮಾಡಿ ಹಚ್ಚ್ರಿ, ದೀಪ ಹತ್ತದ ನೋಡ್ರಿ, ಹತ್ತಲ್ಲ ಸಾಧ್ಯನೇ ಇಲ್ಲ. ಪಣತಿ ಅರ್ಥಾತ್ ಮೊಟ್ಟು ಮಣ್ಣು, ಮಣ್ಣು ಮಣ್ಣ ಮಣ್ಣೆ.
ಜ್ಯೋತಿ ಜ್ಯೋತಿನೇ, ಅದೇನು ಮಣ್ಣಿಲ್ಲ ಎಂದು ತರ್ಕ ಆಗಿಲ್ಲ. ಹಾಂ, ಕಲ್ತದ ಆ ಪರಂಪಿತ ಪರಮಾತ್ಮ ಈ ಪಿಂಡ ಸ್ವರೂಪದ ಪರಮಾತ್ಮ ಅದಾನ, ಬಟ್ ಇವನ್ ಮುಕ್ತಿ ಮುಕ್ತಿ ದ್ವಾರದ ಇದು ಇಲ್ಲಿ ಸರಿಸಮಲ್ಲ. ಇಲ್ಲಿ ನಾಮನಿಷನ್ ಬಿಡಿಸೋದಿಲ್ಲ, ಹರ ವ್ಯಕ್ತಿ ನಾಮನಿಷನ್ ಬಿಡಿಸೋದಿಲ್ಲ. ತತ್ವನೇ ಉಳಿದು ಮತ್ತೆ ಅಲ್ಲಿ ತತ್ವ ಅದ, ಹೆಸರಿಲ್ಲ ತತ್ವ, ಹೆಸರು ಇಲ್ಲೇ ಇಲ್ಲ. ಯಾಕೆ ಇಲ್ಲಿ ತತ್ವ ಅದಲ್ಲ, ತತ್ವದ ಹೆಸರು ಹೆಂಗಿರ್ತದೆ? ತತ್ವ ನೀಲ ಆಗ್ಬೇಕು, ಒಂದೊಂದು ನಿಲ್ ತತ್ವ ಅದೇ ಕುಡಿತದ, ಮತ್ತೊಂದಿನ ಅದ್ರಾಗ ನೀಲ ಆಗ್ಬೇಕಾಗ್ಯ ನಾವೆಲ್ಲ ತತ್ವ ಬಿಡಲಿ ಯಾರಿಗೆ. ಬಟ್ ಜ್ಯೋತಿ ಚೈತನ್ಯ ಸ್ವರೂಪ, ಅದು ಪರಮಾ ಸ್ವರೂಪ. ಯಾವಾಗಲೂ ಚೈತನ್ಯದ, ಏಳು ಬಿ ಚೈತನ್ಯ, ಎಲ್ಲಿ ಬಿ ಚೈತನ್ಯ ಇಲ್ಲ, ಅದು ಬೇರೆ. ಆದರೆ ಜೀವನದಾಗ ಹಂಗಿಲ್ಲ ಪುಣ್ಯಾತ್ಮಳೆ. ಅಶಾಂತಿ ಜೀವನಕ್ಕೆ ನಾವು ಯಾವಾಗಲೂ ಯಾವಾಗಲೂ ದೇವ್ರ ಕಡೆ ಮುಖ ಮಾಡಿ ಕುಂತಿಲ್ಲ. ನಾವು ಯಾವಾಗಲೂ ನಾವು ದೇವ್ರ ಕಡೆ ಕುಣಿದಿಕ್ಕ ಮಾಡಿ ಕುಂತಿದ್ದೀವಿ ಹೊರತ ನಾವು ದೇವ್ರ ಕಡೆ ಮುಖ ಮಾಡಿ ಕುಂತಿಲ್ಲ, ಜಗ ಕಡೆ ಮುಖ ಮಾಡಿ ಕುಂತಿದ್ದೇವೆ. ಜಗ ನಮಗೆ ಯಾಕೆ ನೋಡಿಲ್ಲ, ಜಗ ನಮ್ಗೆ ಯಾಕೆ ನೋಡುತ್ತಿಲ್ಲ, ಜಗ ನೋಡಿಲ್ಲ, ನೋಡ್ಲಾಕೂ ಸಾಧ್ಯ ಇಲ್ಲ. ಜಮೀನು ಅಂದ್ರೆ ನಾವು ನೋಡಿದ ನಮ್ಮ ಸಲ ಹಾದಿ ಕಾಯ್ದಿದೆ ನಾವು. ಈ ಮನೆ ಪಿನಿ ನಮ್ಗೆ ಅಂದ್ರೆ ಹಾದಿ ಕಾಯ್ದಿದೆ ನಾವು. ಮಠ ಮಜಿತ್ ನಮ್ಗೆ ಹಾದಿ ಕಾಯ್ದಾವೆ ನಾವು. ಮನೆ ಭಾಳ ಚಂದ ಕಾಣ್ತದ, ಮನೆ ಕಟ್ತಾನ ಕಟ್ತಾನ ಹಾದಿ ಕಾಯ್ದಾನು ಇಲ್ಲ. ಜಗ ನಮ್ಗೆ ಜಗದಾಗಿದ್ದಂಥ ವಸ್ತು ನಮ್ಗೆ ಯಾನ್ ಭೀ ನಮ್ಮ ಹಾದಿ ಕೈದಿಲ್ಲ, ನಾವು ಅದಕ್ಕೆ ಕೈಲಿದ್ದೇವೆ. ನಾವು ಆಸೆ ಭರಿತ ಆಗಿದ್ದೇವೆ, ನಾವು ನಾವು ಕಳೆದೋಗಿದ್ದೇವೆ, ಕಳ್ಕೊಂಡಿದ್ದೇವೆ. ನಾವು ನಾವು ಜೀವನದಾಗ ಅಧೋಗತಿ ಪ್ರಾಪ್ತಿ ಮಾಡ್ಕೊಂಡಿದ್ದೇವೆ, ಆಶಕ್ಕೆ ಭ್ರಾಂತಿಯಾಗಿ ಜೀವನದೊಳಗೆ ಬರ್ಬಾದ್ ಮಾಡ್ಕೊಂಡಿದ್ದೇವೆ. ಇದು ಜೀವನ ಸಾರ. ಯಾವಾಗ ನನಗೆ ಅಶಾಂತಿ ಅಧ್ಯಾತ್ಮ ಇದ್ದಿ ಸತ್ಸಂಗ ಹರಗುರು ಚರಮತ ನಾಮಸ್ಮರಣ ಮಾಡುತ್ತ ತಾ ಮಾಡೋದು ಪುಣ್ಯ, ತಾ ಮಾಡೋದು ಕರ್ಮ, ಪರಮಾತ್ಮ ಮೆಚ್ಚಂತ ಕರ್ಮ, ಪರಮಾತ್ಮ ಪರಮಾತ್ಮ ಮೆಚ್ಚಂತ ಕರ್ಮ, ಪರಮಾತ್ಮ ಪರ ಆತ್ಮಗ ಮೆಚ್ಚಂತ ಕರ್ಮ, ಪುಣ್ಯಾತ್ಮ ಪುಣ್ಯ ಕಾರ್ಯ ಕರ್ಮ ಒಳ್ಳೆಯದು. ಇವು ನಮ್ಮಲ್ಲಿ ಇರ್ಬೇಕು ಯಾವಾಗಲೂ. ಸ್ವಲ್ಪ ಸಾಧ್ಯ ಇದು ಸತ್ತಾಗ ಆಸಕ್ತಿ ಆಗದ ಬೇಕಾಗಿಲ್ಲ. ಬಾರಾಂಶ ಈ ಜೀವನ ಈಟದ ಯಾವನಿಗೆ ಕೊಟ್ಟಿಲ್ಲ, ಕೊಡೋದು ಇಲ್ಲ. ಇದು ಈ ಜಗದಾಗಿದ್ದಂಥ ವಸ್ತು ನಿಮಿತ್ತ ಕೈದಾಗ ಸಣ್ಣ ಪೊಗಳಿಗೆ ಆಳಾಕ ಅಳತ್ರ ಅಂದ್ರೆ ಆ ಲಾಲಿಪಾಪ್ ಹೆಂಗೆ ಕೊಡ್ತಾವೆ, ತಿನ್ನು ಬಟ್ಟೆ ತಿನ್ನುವಂದಂಗೆ ತಿಂಬತನ ಅಳ್ತದ, ಮತ್ತು ನಗ್ತದ, ತಿಂತದ ಮತ್ತು ಅಳ ಶುರು ಮಾಡ್ತದೆ. ಹಂಗೆ ನಮ್ಮ ಜೀವನ ನಾವು ಬಾರಾಂಶ ಅಳರೆ ಅಜ್ಞಾನದಾಗಿದ್ದೇವೆ, ಬುದ್ಧಿ ಭ್ರಷ್ಟ ಇದ್ದೇವೆ, ಅಜ್ಞಾನ ಒಳಗದ ನಾವು ಅಳರಿದ್ದೇವೆ.
ಹಾಂ, ನಾವು ತಾಯಿ ಒಳಗಿದ್ದೇವೆ, ಓಕೆ. ಪರಮಾತ್ಮ ಒಳಗಿದ್ದೇವೆ, ಓಕೆ. ಬಟ್ ನಾವು ಪರಮಾತ್ಮ ನೋಡೋದಿಲ್ಲ, ನಾವು ಹೊರಗೆ ನೋಡುತ್ತೀವಿ. ಪರಮಾತ್ಮ ನಮಗೆ ನೋಡುತ್ತೆ, ನಾವು ಹೊರಗೆ ನೋಡುತ್ತೀವಿ. ನಾವು ಇಷ್ಟು ನಮ್ಮ ದುಷ್ಕರ್ಮ ನಮ್ಗೆ ಇಲ್ಲೇ ಅದ. ನಮ್ಮ ನಮ್ಮ ಜೀವನದಾಗ ಅಧೋಗತಿ ನಮ್ಮ ಪ್ರಾಪ್ತಿ ಇಲ್ಲೇ ಅದ. ಪರಮಾತ್ಮ ಒಡೆಯ ಕುಂತೀವಿ ನಾವೆಲ್ಲ, ಅದ್ರ ಪರಮಾತ್ಮದ ನೋಡತಿಲ್ಲ, ನಾವು ಹೊರಗೆ ನೋಡತ್ತೀವಿ, ಪರಮಾತ್ಮ ನಮ್ಮ ನೋಡತ್ತಾನ. ಥೋಡ ಸ್ವಲ್ಪ ಒಂದು ತಿರುಗಿ ಯಾವುದೋ ಪುಣ್ಯ ಕಟ್ಕೊಂಡು ಯಾವುದೋ ಒಳ್ಳೆ ಕಾರ್ಯ ಮಾಡಿ ಒಳ್ಳೆ ಕಾರ್ಯ ಮಾಡಿ ಸ್ವಲ್ಪ ತಿರುಗಿ ಅವ್ನಿಗೆ ನೋಡೋದು. ತಿರುಗಿ ನೋಡಿದ್ರೆ ಜೀವನದೊಳಗೆ ಏನು ಏನು ಉಳಿತದಲ್ಲಿ, ಏನು ಅದ, ವೈಕುಂಠದ, ಅದ್ಭುತದ, ಅನಂತದ. ನಾವು ನಾವು ತಿಳ್ಕೊಂಡಿಲ್ಲ, ಇದಕ್ಕೆ ನೋಡಿಲ್ಲ, ನಾವು ಜೀವನದಾಗ ನಾವು ಫೀಲ್ ಆಗಿದ್ದೀವಿ. ಪುಣ್ಯಾತ್ಮಗಳೇ, ಭಾಳ ಅದ್ಭುತದ. ಏನು ಹೇಳಿ ನಾವು ಅವ್ರಿಗೆ ತಿರುಗಿ ಅನ್ಕೊಂಡು ನೋಡಿಲ್ಲ. ಒಟ್ಟು ನಮ್ಸಲೆ ಕುಂತ ನಮ್ಮ ಪರಮಾತ್ಮ ನಾವು ನೋಡಿ ನೋಡಿದ್ದೇವೆ, ಬರೀ ನಮ್ದ ನೋಡುತ್ತೀವಿ, ಓಡತ್ತೀವಿ ಓಡತ್ತೀವಿ, ಎಲ್ಲಿಗೆ ಓಡ್ತೀವಿ? ಯಾ ಹೆಂಡತಿ, ಯಾ ಗಂಡ, ಯಾ ಮಕ್ಕಳ, ಯಾ ಸಂಪತ್ತ, ಯಾ ಅಷ್ಟೈಶ್ವರ್ಯ, ಯಾ ಕಿಮ್ಮತ್ ಕೀರ್ತಿ, ಯಾ ಸಮ್ಮಾನ, ಯಾ ಮಾನ, ಎಲ್ಲಿ ರೊಕ್ಕ, ಎಲ್ಲಿ ರೂಪಾಯಿ, ಯಾ ಪತಿ, ಯಾ ಪದವಿ, ಇವೆಲ್ಲ ನಿಮಿತ್ತ ಅವ. ನೆಳ್ಳು ಅವೆಲ್ಲ. ನೆಳ್ಳಿಗೆ ಹುಚ್ಚಾಗಬೇಡ, ನೆಳ್ಳಿಗೆ ಮಳಾಗಬೇಡ. ಇದು ಮಳಪಾಟದ ಜೀವನಾಮ ಅಂತ ತಿಳ್ಕೊಂಬಂದು ನಮ್ಮ ಜೀವನದ ಭಾವ ನಿಂತರ ಜೀವನದೊಳಗೆ ಭಾಳ ಸಮರ್ಥದ. ತಪ್ಪಂತ ಹೋಗಿ ಬೀಳ್ಬೇಡ್ರಿ, ಮತ್ತು ಪಕ್ಕನ್ ಬಳಿಯಕ್ಕೆ ಹೋಗ್ಬೇಡ್ರಿ. ಹ್ಯಾಂಗೆ ಮಳೆ ಹೆಚ್ಚು ಬಿತ್ತಂದ್ರೆ, ಬಡ ಬಿತ್ತಂದ್ರೆ ಆ ಹಳ್ಳ ಕೊಳ್ಳ ಹರಿದು ತೊರಿ ತುಂಬಿ ದೊಡ್ಡ ದೊಡ್ಡ ಹರ್ಕೊತ ಹೋಯ್ತಾವ. ಮತ್ತು ಬ್ಯಾಸ್ಗೆ ಮಾಡಕ್ಕೆ ಮತ್ತು ಬಿಸಿಲಿಗೆ ಮತ್ತು ಒಣಗ್ಬೇಕಂಕ ಮತ್ತು ಪೂರ ಹೊಲ್ತು ತೊರಿ ಖಾಲಿ ಆಯ್ತು. ಹಿಂಗೂ ಬೇಡ. ಹಲ್ಕಿ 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 ಬೀಳ್ ಬೀಳ್ತಾ ಬೀಳ್ತಾ ಮಳೆ ಬೀಳ್ತಾ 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 ಹ್ಯಾಂಗೆ ತುಂಬ ತಿರುಗ್ತದೋ ಹ್ಯಾಂಗೆ ನಾವು ಭಕ್ತಿದಾಗ ಹಲೀಕಿ ಇಳ್ಕೊತ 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 ಹೆಚ್ಚು ಹೆಚ್ಚು ಮಾಡ್ಕೊ ಸಾಧನೆ ಮಾಡ್ಕೊತ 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 ಧ್ಯಾನ ಮಾಡ್ಕೊತ ಮಾಡ್ಕೊತ ಒಂದು ವಿಸ್ತಾರ ಮುಟ್ಟ ನಾವೆಲ್ಲ. ಇದೇ ಜನ್ಮ ಸಾಗದ. ಅಶಾಂತಿ ಎಂದು ಬೇಡ, ಅಶಾಂತಿ ಆಗಂದು ಬೇಡ. ಅಶಾಂತಿ ಯಾಕೆ ಜೀವನಕ್ಕೆ? ಪರಮಾತ್ಮ ಅದ, ಪರಮಾತ್ಮ ಅದ. ಮತ್ತೆ ಇದು ಮಾಡಿದ ಹೊತ್ತಾಗಿ ತಾವೆಲ್ಲ ಸದಾ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಆ ಸಮರ್ಥ ಗುರುನಾಥ ಯಲ್ಲಾಲಿಂಗ ಸಿದ್ಧಲಿಂಗ ಸಿದ್ದರಾಮ ತಮ್ಮೆಲ್ಲರೂ.